ಕಂಪ್ಲಿಕೋಟೆಯಲ್ಲಿ ಉತ್ತಮ ಮಳೆ ಬೆಳೆಗಾಗಿ ಪ್ರಾರ್ಥಿಸಿ ಜೋಡೆತ್ತುಗಳ ಮೆರವಣಿಗೆ ಹಾಗೂ ಭಜನಾ ಕಾರ್ಯಕ್ರಮ ಸೋಮವಾರ ನಡೆಸಲಾಯಿತು. ಕೋಟೆಯಲ್ಲಿನ ಹೊಳೆ ಬಸವಣ್ಣ ದೇವಸ್ಥಾನದಿಂದ ಆಂಜನೇಯ ದೇವಸ್ಥಾನದವರೆಗೆ ಕಳಸ ಕನ್ನಡಿಯೊಂದಿಗೆ ಅಲಂಕೃತ 5 ಜೋಡಿ ಎತ್ತುಗಳ ಮೆರವಣಿಗೆ ಜರುಗಿತು. ಇದರ ನಿಮಿತ್ತವಾಗಿ ದೇವಸ್ಥಾನದಲ್ಲಿ ಅಭಿಷೇಕ, ಬಿಲ್ವಾರ್ಚನೆ ಸೇರಿದಂತೆ ವಿವಿಧ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳು ಶ್ರದ್ಧಾಭಕ್ತಿಯಿಂದ ಜರುಗಿದವು. ಈ ಸಂದರ್ಭದಲ್ಲಿ ಮಣ್ಣೂರು ನವೀನ್ಗೌಡ, ಕುರುಬರ್ ರಮೇಶ್, ಸರಿಗಾರ್ ನಾಗರಾಜ್, ಮಣ್ಣೂರ್ ಶಿವಪ್ಪ, ಆದಿಮನಿ ದುರ್ಗಪ್ಪ, ಬಾಗ್ಲಿ ಸೂರಿ, ಜೋಗಿ ನಾಯಕ್, ರಾಮಪ್ಪ, ಮಡಿವಾಳರ ಹುಲಗಪ್ಪ ಮತ್ತು ಭಜನಾ ಮಂಡಳಿಯವರು ಪಾಲ್ಗೊಂಡಿದ್ದರು. Bureau report ರಘುವೀರ್, Siddi TV, Kampli.